ನಮಸ್ಕಾರ, ಆರ್ ಎಸ್ astrology ಗೆ ಸ್ವಾಗತ. ಹರಿ ಓಂ. ಇಂದು ನಾವು ರುದ್ರಾಕ್ಷಿಯ ಬಗ್ಗೆ ತಿಳಿದುಕೊಳ್ಳೋಣ. ಏಕಮುಖ ರುದ್ರಾಕ್ಷಿ, ಒಂದು ಮುಖದ ರುದ್ರಾಕ್ಷಿಯನ್ನು ಯಾರು ಧರಿಸಬೇಕು, ಅದನ್ನು ಧರಿಸು ಧರಿಸುವುದರಿಂದ ಏನು ಪ್ರಯೋಜನವನ್ನು ನಾವು ಪಡೆದುಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ. ಪರಶಿವನ ರೂಪವೇ ಏಕಮುಖ ರುದ್ರಾಕ್ಷಿ ಎಂದು ಹೇಳಲ್ಪಟ್ಟಿದೆ. ಏಕಮುಖ ರುದ್ರಾಕ್ಷಿಯ ಪ್ರಯೋಜನಗಳು ಏನೇನು? ಏಕಮುಖ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಹೊಂದಬಹುದು. ಏಕಮುಖ ರುದ್ರಾಕ್ಷಿಯು ಆಧ್ಯಾತ್ಮಿಕ ಬೆಳವಣಿಗೆ ಅಂದರೆ ಸ್ಪಿರಿಚುವಲ್ ಗ್ರೋತಿಗೆ ನಮಗೆ ಸಹಾಯ ಮಾಡುತ್ತದೆ. ಆಂತರಿಕ ಶಾಂತಿ, ಇನ್ನರ್ ಪೀಸ್ಗೆ ನಮಗೆ ಸಹಾಯ ಮಾಡುತ್ತದೆ. ಏಕಮುಖ ರುದ್ರಾಕ್ಷಿಯು ನಮಗೆ ಏಕಾಗ್ರತೆ ಮತ್ತು ಗಮನ, ಫೋಕಸ್ ಆ್ಯಂಡ್ ಕಾನ್ಸಂಟ್ರೇಷನ್ಗೆ ಸಹಾಯ ಮಾಡುತ್ತದೆ. ಏಕಮುಖ ರುದ್ರಾಕ್ಷಿಯು ನಮಗೆ ಒತ್ತಡದ ಕಡಿತ ಮಾಡುತ್ತದೆ, ಅಂದರೆ ಸ್ಟ್ರೆಸ್ ರಿಡಕ್ಷನನ್ನು ಮಾ ಕಡಿಮೆ ಮಾಡುತ್ತದೆ. ಏಕಮುಖ ರುದ್ರಾಕ್ಷಿಯು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ಬ್ಲಡ್ ಪ್ರೆಷರ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಮಗೆ ತಲೆನೋವು, ಹೆಡ್ಡೇಕ್, ಮೈಗ್ರೇನ್ ಏನಾದರೂ ಇದ್ದರೆ ಅದನ್ನು ಕಮ್ಮಿ ಮಾಡಲು ಸಹಾಯ ಮಾಡುತ್ತದೆ. ನಮ್ಮ ಜೀವನದಲ್ಲಿ ಬರುವಂಥ ಅಡೆತಡೆಗಳನ್ನು ಕಡಿತಗೊಳಿಸಲು ನಮಗೆ ಸಹಾಯ ಮಾಡುತ್ತದೆ. ನಾವು ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿಯ ಒಂದು ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ನಮ್ಮ to live our life with peace and ಸಕ್ಸಸ್ಗೆ ನಮಗೆ ಸಹಾಯ ಮಾಡುತ್ತದೆ. ಯಾವುದೇ ತಿಂಗಳಾದ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ದಿನಾಂಕದಂದು ಹುಟ್ಟಿದವರು, ಈ ಒಂದು ಡೇಟ್ಸಲ್ಲಿ ಹುಟ್ಟಿದವರು, ಅಂದರೆ one ten nineteen twenty eight ಡೇಟ್ಸಲ್ಲಿ ಯಾವುದೇ ತಿಂಗಳು ಮಂತಲ್ಲಿ ಹುಟ್ಟಿದವರು ಈ ಒಂದು ರುದ್ರಾಕ್ಷಿಯನ್ನು ಧರಿಸಬಹುದು. ಸಿಂಹರಾಶಿಯ ವ್ಯಕ್ತಿಗಳು ಕೂಡ ಇದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಜಾತಕದಲ್ಲಿ ಸೂರ್ಯನನ್ನು ಬಲಪಡಿಸಲು ಈ ಒಂದು ಏಕಮುಖ ರುದ್ರಾಕ್ಷಿಯನ್ನು ನೀವು ಧರಿಸಬಹುದು. ನಕಾರಾತ್ಮಕ ಶಕ್ತಿಗಳಿಂದ ದೂರವಿಡಲು ಈ ಒಂದು ರುದ್ರಾಕ್ಷಿಯನ್ನು ಧರಿಸಬಹುದು. ನಿಮ್ಮ ಜಾತಕದಲ್ಲಿ ಸೂರ್ಯದೇವನು ದುರ್ಬಲನಾಗಿದ್ದರೆ ಅವನನ್ನು ಬಲಪಡಿಸಲು ಈ ಒಂದು ಒಂದು ಮುಖದ ರುದ್ರಾಕ್ಷಿಯನ್ನು ನೀವು ಭಾನುವಾರದಂದು ಧರಿಸಬಹುದು. ಸೂರ್ಯದೇವನ ಮಂತ್ರವಾದ ಓಂ ಹ್ರೀಂ ಗ್ರೀಂ ಸೂರ್ಯಾಯ ನಮಃ ಎಂದು ನೂರ ಎಂಟು ಸಾಲಿ ಅದನ್ನು ಹೇಳಿ ಆ ಈ ಒಂದು ಏಕಮುಖ ರುದ್ರಾಕ್ಷಿಯನ್ನು ನೀವು ಧರಿಸಬಹುದು. ಇದರ ಪ್ರಯೋಜನವನ್ನು ನೀವೆಲ್ಲರೂ ಪಡೆದುಕೊಳ್ಳಿ ಎಂದು ತಿಳಿಸುತ್ತಾ ಧನ್ಯವಾದಗಳು.